ನಾನು ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಕೂಡ ಸುದ್ದಿ ತಗೋತಾ ಇದ್ದೀನಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾನು ಅನೇಕ ಹೋಗಿ ಬಂದಿದ್ದೀನಿ, ಕೆಲವು ಸುದ್ದಿನೂ ತಗೊಂಡಿದ್ದೀನಿ. ಸಾಮಾನ್ಯ ಜನರ ಬಾಯಲ್ಲಿ ಬರ್ತಾ ಇದೆ, ಈಶ್ವರಪ್ಪನವರಿಗೆ ಅನ್ಯಾಯ ಆಗಿದೆ, ನಾವು ಅವ್ರ ಪರವಾಗಿ ನಿಲ್ತೇವೆ. ಇದು ನಮ್ಮ ಕಾರ್ಯಕರ್ತರು ಇನ್ನೂ ಯಾವ ವೋಟರ್ನು ಮುಟ್ಟೇ ಇಲ್ಲ ಇನ್ನೂ. ಅದ್ರ ಮುಂಚೆನೇ ಅವ್ರು ಹೇಳ್ತಾ ಇದ್ದಾರೆ, ನಾವು ಅವ್ರಿಗೆ ಅನ್ಯಾಯ ಆಗಿದೆ, ಅನ್ಯಾಯ ಮಾಡಿರಂಥ ಯಡಿಯೂರಪ್ಪನವರು, ಆ ಯಡಿಯೂರಪ್ಪನವರು ಅನ್ಯಾಯ ಮಾಡೋದಕ್ಕೆ ನಾವು ಈ ಸರಿ ಉತ್ತರ ಕೊಡ್ತೇವೆ. ಇದು ಸಾಮಾನ್ಯ ಜನರು ಮಾತಾಡ್ತಾರಂಥ ಅಂಶ. ಇದೊಂದು. ಎರಡನೇದು, ಕರ್ನಾಟಕ ರಾಜ್ಯದಿಂದ ಹಿಂದುತ್ವದ ಬಗ್ಗೆ ಮಾತಾಡ್ತಾರಂಥ ಎಲ್ಲ ವ್ಯಕ್ತಿಗಳನ್ನು ಕೂಡ ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಉತ್ತರ ಕನ್ನಡದ ಅನಂತಕುಮಾರ್ ಹೆಗ್ಡೆ ಇರ್ಬೋದು, ಹೇಳ್ತಾ ಹೋಗ್ತಾರೆ. ಈ ಹಿಂದುತ್ವದ ಪರವಾಗಿ ಧ್ವನಿ ಇರೋಂಥ ಈಶ್ವರಪ್ಪನವ್ರನ್ನ ನಾವು ಗೆಲ್ಲಿಸ್ತೇವೆ. ಒಂದು ಕಡೆ ಅವ್ರಿಗೆ ಅನ್ಯಾಯ ಆಗಿದೆ, ಇನ್ನೊಂದು ಕಡೆ ಹಿಂದುತ್ವದ ಹುಲಿ ಈ ಲೆಕ್ಕದಲ್ಲಿ ಮಾತಾಡ್ತಾರೆ. ಈ ಲೆಕ್ಕದಲ್ಲಿ ನಾನು ಚುನಾವಣೆ ಗೆಲ್ತೀನಿ ನಂಬಿಕೆ ಇದೆ. ಹನ್ನೆರಡನೇ ತಾರೀಕು ಏಪ್ರಿಲ್ ಹನ್ನೆರಡನೇ ತಾರೀಕು ಚುನಾವಣೆಗೆ ನಾಮಪತ್ರ ಸಲ್ಲಿಸಬೇಕು ಅಂತ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ.
ಸರ್, ಬೆದರಿಕೆ ಸರ್ ಸರ್ ಬೆದರಿಕೆ ಕರೆ ಬರುತ್ತೆ ಅಂತ ಹೇಳಿದ್ರು.
ಯಾರಿಗೆ
ಅಲ್ಲ, ಕಾಂತೇಶ್ ಈಗಿನ ಏನೋ ಫೋನ್
ಬೆದರಿಕೆ ಅಲ್ಲ, ಕಾಲ್ಗಳು ಬರ್ತಾ ಇದ್ದಾವೆ ಎಂದೆ, ಬೆದರಿಕೆ ಕರೆ ಅಲ್ಲ.
ಸರ್, ಡಮ್ಮಿ ಅಭ್ಯರ್ಥಿ ಬಗ್ಗೆ ಸರ್ ಡಮ್ಮಿ ಅಭ್ಯರ್ಥಿ ಬಗ್ಗೆ ಚರ್ಚೆ ಆಗ್ತಿದೆ ಸರ್. ಡಮ್ಮಿ ಅಭ್ಯರ್ಥಿ.
ಅದಕ್ಕೆ ಇವು ಚುನಾವಣಾ ಫಲಿತಾಂಶ ಬಂದಾಗ ಬಿ ಜೆ ಪಿಯ ಅಧಿಕೃತ ಅಭ್ಯರ್ಥಿ ರಾಘವೇಂದ್ರ, ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಬ್ಬರಿಗಿಂತನೂ ಕೂಡ ಕನಿಷ್ಠ ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಲೀಡನ್ನ ಗೆಲ್ತೇನೆ. ಅವಾಗ ಗೊತ್ತಾಗುತ್ತೆ ಈ ಡಮ್ಮಿ ಕ್ಯಾಂಡಿಡೇಟ್ ಯಾರು, ಹೊಂದಾಣಿಕೆ ರಾಜಕಾರಣ ನಮ್ಮ ಜಿಲ್ಲೆ ನಡೆಯುತ್ತೋ ಇಲ್ಲೋ. ಯಾಕೆಂದರೆ ಹೊಂದಾಣಿಕೆ ರಾಜಕಾರಣದಲ್ಲಿ ಒಂದು ಸರಿ ಶಿಕಾರಿಪುರ ಮತ್ತು ವರುಣದಲ್ಲಿ ಯಶಸ್ವಿ ಆಗಿದ್ದಾರೆ, ತಿಣುಕಿ ತಿಣುಕಿ ಯಶಸ್ವಿ ಆಗಿದ್ದಾರೆ ಹೊಂದಾಣಿಕೆ ರಾಜಕಾರಣ. ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ಹೊಂದಾಣಿಕೆ ರಾಜಕಾರಣ ಮಾಡಿದ್ದಾರೆ. ಅದಕ್ಕೆ ಉತ್ತರ ಈ ಒಂದು ಲೋಕಸಭಾ ಕ್ಷೇತ್ರದಿಂದ ಈಶ್ವರಪ್ಪನ ಗೆಲ್ಲಿಸ್ತಾರೆ. ಇದನ್ನು ನೋಡುವಂತ್ರಿ. ಬರ್ತಾ ಇದೆ, ಮಾಡ್ತಾರೆ ಅಂತಲೂ ಬರ್ತಾ ಇದೆ. ದೊಡ್ಡವರು ಬೇರೆ ಬೇರೆ ಕಡೆಯಿಂದ ಮಾಡ್ತಾರೆ, ಮಾಡಬೇಡಿ ಅಂತ. ಪಕ್ಷದ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳು, ಹಿಂದುತ್ವವಾದಿಗಳು ಯಾವ ಕಾರಣಕ್ಕೂ ವಾಪಸ್ ತಗೋಬೇಡಿ, ಗೆಲ್ಲಬೇಕು ಅಂತ ಹೇಳ್ತಾರೆ, ಗೆಲ್ಲೇಬೇಕು. ಸಾಮಾನ್ಯ ಜನರು ಹೇಳ್ತಿರ್ಬೇಕಾದ್ರೆ ಸಾಮಾನ್ಯ ಜನರ ಮಾತಿ ನಾನು ಬೆಲೆ ಕೊಡ್ತೀನಿ. ಅವರಷ್ಟು ಜನ ನೋವಿದೆಯಲ್ಲ, ಹಿಂದುತ್ವ ಉಳಿಬೇಕು, ಪಕ್ಷ ಉಳಿಬೇಕು ಅನ್ನೋ ನೋವಿದೆಯಲ್ಲ, ಆ ನೋವಿಗೆ ನಾನು ಧ್ವನಿಯಾಗಿ ನಿಲ್ತಾ ಇದ್ದೇನೆ.
ಅದನ್ನು ಮಾತಾಡೋಣ ಅಣ್ಣ, ಅಣ್ಣ ಅದನ್ನು ಮಾತಾಡೋಣ. ಅವರು ವಾಪಸ್
ಬಂದಿತ್ತು ಕಾನ್ವೇಶ್ ಕಾನ್ ಕಾಂತೇಶ್ವರಿಗೆ ಕಾಲು ಬಂದಿದೆ, ಯಾರಿಗೆ ಬಂದಿದೆ, ಏನು ಬಂದಿದೆ ಅಂತ ಆಮೇಲೆ ತಿಳಿಸ್ತೀನಿ ನಾನು.
ಅಣ್ಣ ಅದು ಮಾತಾಡೋಣ, ವಾಪಸ್ ತೊಗೊಂತೀವಿ ವಾಪಸ್ ತೊಗೊಂತಾರೆ ಅಂತೇಳಿ ಇವತ್ತು ಪ್ರಚಾರ ಇವತ್ತು ಪ್ರಚಾರ ಮಾಡ್ತಾರವರು.
ಹೇಳ್ದಲ್ಲಪ್ಪ, ಯಾವುದೇ ಅವರು ಇವತ್ತು ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ವಾಪಸ್ ತಗೋತೀನಿ ಅಂತ. ಯಾವ ಕಾರಣಕ್ಕೂ ವಾಪಸ್ ತಗೊಂಡಂತ ಪ್ರಶ್ನೆ ಇಲ್ಲ. ಚುನಾವಣೆ ಸ್ಪರ್ಧೆ ಮಾಡ್ತೀನಿ, ಹನ್ನೆರಡನೇ ತಾರೀಕು ನಾಮಪತ್ರ ಸಲ್ಲಿಸ್ತೀನಿ ಅಂತ ಘೋಷಣೆ ಮಾಡಿದ್ದೀನಿ. ಹನ್ನೆರಡನೇ ತಾರೀಕು ನಾಮಪತ್ರ ಸಲ್ಲಿಸ್ತೇನೆ.
ಹೊಡಿಬೇಕು ಅಂತ ಹೇಳಿ ಶಿವರಾಜ್ ತಂಗಡಗಿ ಹೇಳಿದ್ರು.
ಅವನೊಬ್ಬ ಅಯೋಗ್ಯ. ಶಿವರಾಜ್ ತಂಗಡಗಿ ಮಂತ್ರಿ ಆಗೋಕ್ಕೆ ಅವನು ಅಯೋಗ್ಯ. ಮೋದಿನ ಅಂತಾರಾಷ್ಟ್ರೀಯ ನಾಯಕರವರು, ವಿಶ್ವನಾಯಕ ವಿಶ್ವನಾಯಕ ನರೇಂದ್ರ ಮೋದಿಗೆ ಕಪಾಳ ಕೊಡಿಬೇಕು ಆ ಮೋದಿ ಅಂತ ಹೇಳಿದವ್ರಿಗೆ ಇಂಥ ಮಂತ್ರಿನೂ ಇಟ್ಕೊಂಡಿದಾರಲ್ಲ. ಇಲ್ಲ ಅವ್ನು ರಾಜೀನಾಮೆ ಬಿಸಾಕ್ಲಿ, ಇಲ್ಲ ಸಿದ್ದರಾಮಯ್ಯ ಅವ್ರನ್ನ ಕಿತ್ತು ಬಿಸಾಕ್ಲಿ, ಇಲ್ಲ ಅಂದ್ರೆ ರಾಜ್ಯದ ಜನ ಸಿದ್ದರಾಮಯ್ಯನ ಸರ್ಕಾರನೇ ಕಿತ್ತು ಬಿಸಾಕತ್ತೆ. ಅದ್ರಾಗ ಅನುಮಾನ ಬೇಡ.